ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನೇನು ಇನ್ನು ನಾವು ಶ್ರೀ ವಿಶ್ವಾವಸುನಾಮ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಹೊಸ ವರ್ಷದಲ್ಲಿ ನಮ್ಮ ಜೀವನ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ದ್ವಾದಶ ರಾಶಿಗಳ ಫಲಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಈಗ ದ್ವಾದಶ ರಾಶಿಗಳಲ್ಲಿ ಬರುವಂತಹ ನಕ್ಷತ್ರಗಳಲ್ಲಿ ಪರ್ಟಿಕ್ಯುಲರ್ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಈ ವರ್ಷ ಯಾವ ರೀತಿ ಅನುಕೂಲವಾಗ್ತಾ ಇದೆ, ಯಾವ ನಕ್ಷತ್ರ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ಗ್ರಹಗಳು ಯೋಗಕಾರಕವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ವರ್ಷದಲ್ಲಿ ಅದ್ಭುತವಾದಂತಹ ಫಲ ಸಿಗುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇಂದಿನ ವಿಡಿಯೋದಲ್ಲಿ ನಾವು ಆರುದ್ರ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ನಕ್ಷತ್ರಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಗೋಚಾರ ಫಲ ಸಿದ್ಧಿಯಾಗ್ತಾ ಇದೆ ಅನ್ನೋದರ ಬಗ್ಗೆ ತಿಳ್ಕೊಳ್ತಾ, ಆರುದ್ರ ನಕ್ಷತ್ರ ಅಂದರೇನೇ ನಮಗೆ ಹೆಸರಲ್ಲೇ ಇದೆ, ರುದ್ರನ ನಕ್ಷತ್ರ, ಪರಮೇಶ್ವರನ ನಕ್ಷತ್ರವಾಗಿರುವಂತಹ ಆರುದ್ರ ನಕ್ಷತ್ರ ಅತ್ಯಂತ ಶುಭಕಾರವಾಗಿರುತ್ತೆ. ಯಾವುದಾದ್ರೂ ಅಕ್ಷರಾಭ್ಯಾಸ ಮಾಡಿದ ಮಾಡಿಕೊಳ್ಳೋದಕ್ಕೆ ಆರುದ್ರ ನಕ್ಷತ್ರದಲ್ಲಿ ಮಾಡಿದರೆ ಅದ್ಭುತವಾದಂತಹ ಯಶಸ್ಸು ಮತ್ತು ವಿದ್ಯಾಭ್ಯಾಸ, ಅಕ್ಷರಾಭ್ಯಾಸ ಒಂದು ಬರುತ್ತೆ. ಇನ್ನು ಈ ಆರ್ದ್ರ ನಕ್ಷತ್ರದವರಿಗೆ ಯುಗಾದಿಯಿಂದ ನೋಡಿದ್ರೆ ಮೂರು ಪ್ರಧಾನ ಗ್ರಹಗಳನ್ನು ನಾವು ಈ ಗೋಚಾರ ಫಲಗಳನ್ನು ಹೇಳೋದ್ರಲ್ಲಿ ಈ ಮೂರು ಗ್ರಹಗಳ ಪ್ರಧಾನವಾದಂತಹ ಗ್ರಹಗಳ ಸಂಚಾರ ಬದಲಾಗ್ತಾ ಇದೆ. ಅದರಲ್ಲಿ ಗುರು, ಶನಿ, ರಾಹು. ಶನಿ ಮಹಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತರಂದು ತನ್ನ ಜನ್ಮರಾಶಿಯಿಂದ ಮೀನರಾಶಿಗೆ ಬದಲಾಯಿಸಿ, ಇನ್ನು ಗುರುಗ್ರಹ ಸಂಚಾರವು ಮೇ ಹದಿನೈದರಿಂದ ಬದಲಾಗ್ತಾ ಇದೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಮೇ ಹದಿನೆಂಟರಿಂದ ರಾಹು ತನ್ನ ಸ್ಥಾನವನ್ನು ಬದಲಾಯಿಸ್ತಾ ಇದ್ದಾರೆ. ಇನ್ನು ಈ ಆರುದ್ರ ನಕ್ಷತ್ರಕ್ಕೆ ಅಧಿಪತಿ ನಕ್ಷತ್ರಾಧಿಪತಿಯಾಗಿರುವಂತಹ ರಾಹು ಇಲ್ಲಿಯವರೆಗೂ ನವಮದಲ್ಲಿ ಇರ್ತಾರೆ. ಇಲ್ಲಿಯವರೆಗೂ ಕ್ಷಮಿಸಬೇಕು, ಈ ನಕ್ಷತ್ರಾಧಿಪತಿ ರಾಹು ಆಗಿರ್ತಾರೆ. ಮುಖ್ಯವಾಗಿ ಶನಿ ಪರಮಾತ್ಮ ಇವರಿಗೆ ಇಲ್ಲಿಯವರೆಗೂ ನವಮ ಸ್ಥಾನದಲ್ಲಿದ್ದು ಈ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅಂದರೆ ಈಗ ನಡೀತಾ ಇರೋದು ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ದಶಮದಲ್ಲಿರುವಂತಹ ಶನಿ ಮಹಾತ್ಮ ಆರುದ್ರ ನಕ್ಷತ್ರದವರಿಗೆ ಒಳ್ಳೇದು ಮಾಡ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ, ಕಂಟಕನಾಗ್ತಾ ಇದ್ದಾರೆ. ಕಂಟಕ ಶನಿಯಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಆದ್ದರಿಂದ ಆರುದ್ರ ನಕ್ಷತ್ರದವರಿಗೆ ಈ ಶನಿ ಪರಮಾತ್ಮ ಕೊಡುವಂತಹ ಫಲಗಳಲ್ಲಿ ಫಲಿತಗಳಲ್ಲಿ ತುಂಬ ದಶಮ ಸ್ಥಾನ ಕರ್ಮಸ್ಥಾನ ಆಗಿರುವ ಕಾರಣದಿಂದ ತುಂಬ ಸ್ಟ್ರಿಕ್ಟ್ ಪ್ರೊಫೆಸರ್ ಅಂತಲೇ ಹೇಳ್ಬೋದು ಇವರು. ಯಾಕಂದರೆ ನಾವು ಯಾವುದೇ ವಿಷಯವನ್ನು ಒಂದು ಪಂಕ್ಚುಯಾಲಿಟಿಯನ್ನು ಒಂದು ಡೆಡಿಕೇಶನಿಂದ ಮಾಡಬೇಕಾಗಿರುತ್ತೆ, ಪ್ರತಿಯೊಂದು ನಿಷ್ಠೆಯಿಂದ ಮಾಡಬೇಕಾಗಿರುತ್ತೆ, ರೂಲ್ಸ್ ಪ್ರಕಾರ ನಡಿ ನಡ್ಕೋಬೇಕಾಗಿರುತ್ತೆ. ಆ ರೀತಿ ಇದ್ದರೆ ಮಾತ್ರ ನಮಗೆ ಫಲಗಳನ್ನು ಕೊಡೋದಕ್ಕೆ ದಶಮಸ್ಥದಲ್ಲಿರುವಂತಹ ಶನಿ ಪರಮಾತ್ಮ ಅನುಕೂಲ. ಕರ್ಮಕಾರಕ ಶನಿ ದಶಮಸ್ಥಾನ ಕರ್ಮಸ್ಥಾನ, ಆದ್ದರಿಂದ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಇಲ್ಲಿಯವರೆಗೂ ನೀವು ಯಾವುದೋ ಒಂಥರ ನಿಮ್ಮ ಆಫೀಸ್ಗಳಿಗಾಗಿರ್ಬೋದು, ಎಷ್ಟು ಯಾವ ಟೈಮ್ಗೆ ಹೋಗಿರ್ಬೋದು, ಇಲ್ಲ ಪೋಸ್ಟ್ಪೋನ್ ಮಾಡ್ತಾ ಬಂದಿರ್ಬೋದು, ಕೆಲಸ ಕೆಲವು ಮುಖ್ಯವಾದಂತಹ ವಿಷಯಗಳಲ್ಲಿ ನೀವು ನಿಮ್ಮ ಜವಾಬ್ದಾರಿಯನ್ನು ಮಿಸ್ ಮಾಡಿರ್ಬೋದು, ಸ್ವಲ್ಪ ನಿರ್ಲಕ್ಷ್ಯ ಮಾಡಿರ್ಬೋದು. ಆದರೆ ಈ ದಶಮದಲ್ಲಿ ಕಂಟಕನಾಗಿರುವಂತಹ ಶನಿ ಇರುವಂತಹ ಸಂದರ್ಭಗಳಲ್ಲಿ ನೀವು ಈ ರೀತಿ ಅವಕಾಶಗಳಿಗೆ ಸ್ಥಾನವೇ ಇಲ್ಲ. ಸ್ವಲ್ಪ ಏನಾದರೂ ಏಮಾರಿ ತಪ್ಪು ಮಾಡಿದ್ರೂ ಅದು ಪೂರ್ತಿಯಾಗಿ ನಿಮ್ಮ ಹೆಸರನ್ನು, ನಿಮ್ಮ ಉದ್ಯೋಗದಲ್ಲಿ ನಷ್ಟವನ್ನು ತರುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಪರ್ಟಿಕ್ಯುಲರ್ ಆಗಿ ಕ್ಯೂ ಅಲ್ಲಿ ನಿಂತ್ಕೋಬೇಕು ಅಂದರೆ ನಿಂತ್ಕೊಳ್ಳೇಬೇಕು. ಆ ರೀತಿ ಇಲ್ಲ ನಾನು ಕ್ಯೂ ಅಲ್ಲಿ ಬರಲ್ಲ, ಮಧ್ಯದಲ್ಲಿಂದ ಬರ್ತಾನೆ ಅಂದರೆ ಇಲ್ಲಿ ಆ ರೀತಿ ಅನ್ಕೊಳ್ಳೋಕ್ಕಾಗಲ್ಲ. ಆ ಪ್ರತಿಯೊಂದು ಟ್ರಾಫಿಕಲ್ಸ್ ಟ್ರಾಫಿಕ್ ರೂಲ್ಸ್ ಪರ್ಟಿಕ್ಯುಲರಾಗಿ ಫಾಲೋ ಮಾಡಲೇಬೇಕು. ಆ ರೀತಿ ಒಂದು ಪಂಕ್ಚುವಾಲಿಟಿ, ಡೆಡಿಕೇಶನ್ ರೂಲ್ಸನ್ನು ಫಾಲೋ ಮಾಡಲೇಬೇಕು ಅನ್ನುವಂತಹ ಸ್ಥಾನದಲ್ಲಿ ಶನಿ ಇರುವಂತಹ ಕಾರಣದಿಂದ ಇವರು ಯಾವ ರೀತಿ ಇರುತ್ತೆ ಫಲಗಳು ಈ ಆರ್ದ್ರ ನಕ್ಷತ್ರದವರಿಗೆ. ಈ ಮುಖ್ಯವಾಗಿ ಆರಿದ್ರಾ ನಕ್ಷತ್ರದವರ ಸ್ವಭಾವ ನಾವು ಒಮ್ಮೆ ನೋಡುವುದಾದರೆ ಇವರಿಗೆ ಮನಸ್ಸಿನಲ್ಲಿ ತುಂಬ ಕಷ್ಟಗಳು, ಬಾಧೆ, ನೋವು, ದುಃಖ ಇದ್ರೂ ಅವರು ಯಾರ ಹತ್ರನೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಅವರು ಒಬ್ಬರೇ ಮನಸ್ಸಲ್ಲೇ ಇಟ್ಕೊಂಡು ಮೇಲಕ್ಕೆ ಮೇಲ್ನೋಟಕ್ಕೆ ನಗ್ನಗ್ತಾ ಇರ್ತಾರೆ. ಈವನ್ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೇನೂ ಸಹ ಇವರು ಅವರ ಕಷ್ಟಗಳನ್ನು, ಅವರ ಆಗ್ತಾ ಇರುವಂತಹ ನೋವನ್ನು ಹೇಳ್ಕೊಳ್ಳಲ್ಲ. ಒಳಗೊಳಗಡೆ ಈ ಪರಮಶಿವನ ಗರಳವನ್ನು ಯಾವ ರೀತಿ ಕಂಠದಲ್ಲಿ ಇಟ್ಕೊಂಡಿರ್ತಾರೋ ಆ ರೀತಿ ಕಷ್ಟಗಳನ್ನೆಲ್ಲ ಒಳಗಡೆ ಇಟ್ಕೊಂಡು ನುಂಗ್ಕೊಂಡು ಇರ್ತಾರೆ. ಅದರ ಬಿಟ್ಟು ಇವರ ಕಷ್ಟಗಳ ಮುಖಾಂತರ ಬೇರೆಯವರ ಮನಃಶಾಂತಿಯನ್ನು ಕೆಡಿಸೋದು ಯಾಕೆ, ಬಿಡಿ ಅವ್ರು ನನ್ನ ಕಷ್ಟಗಳು ಹೇಳ್ಕೊಂಡು ಅವ್ರನ್ನೇ ಬಾಧೆ ಬೀಳಿಸೋದು ಯಾಕೆ ಅಂತ ಹೇಳ್ಬಿಟ್ಟು ಈ ರೀತಿ ಒಳ ಒಳಗಡೆ ಅವರು ತಮ್ಮ ಕಷ್ಟಗಳನ್ನೆಲ್ಲ ಇರ್ತಾರೆ. ಮುಖ್ಯವಾಗಿ ಈ ಅದ್ಭುತವಾದಂತಹ ಸಾಮರ್ಥ್ಯ, ಪ್ರತಿಭೆ ಉಳ್ಳವರಾಗಿರ್ತಾರೆ ಈ ಆರಿದ್ರಾ ನಕ್ಷತ್ರದವರು. ಎಂತಹ ವಿಷಯಗಳನ್ನಾದರೂ ಕಲ್ತ್ಕೊಳ್ಳೋದ್ರಲ್ಲಿ ಬಹು ವೇಗವಾಗಿ ಶೀಘ್ರವಾಗಿ ಕಲ್ತ್ಕೊಳ್ತಾರೆ, ಅದ್ಭುತವಾಗಿ ಕೆಲಸವನ್ನು ಮಾಡ್ತಾರೆ. ಒಳ್ಳೆಯ ಸಾಮರ್ಥ್ಯ ಮತ್ತು ಪ್ರತಿಭೆ ಮಾಡುವಂತಹ ವಿಷಯದಲ್ಲಿ ಪರ್ಟಿಕ್ಯುಲರ್ ಆಗಿ ಇವರು ಒಳ್ಳೆಯ ನೈಪುಣ್ಯವನ್ನು ಹೊಂದಿರ್ತಾರೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಈ ಆರಿದ್ರಾ ನಕ್ಷತ್ರದವರು. ಆ ಅಂತಹ ಅದ್ಭುತವಾದಂತಹ ಈ ನಕ್ಷತ್ರ ವ್ಯಕ್ತಿತ್ವವುಳ್ಳವರಿಗೆ ಸ್ವಲ್ಪ ಸಂಕಷ್ಟದ ಕಾಲ ಮೊದಲಾಗ್ತಾ ಇದೆ ಈ ವಿಶ್ವಾವಸುನಾಮ ವರ್ಷದಲ್ಲಿ. ಯಾವ ರೀತಿ ಫಲಗಳು ಅಂದರೆ, ಈ ಮೂರು ಪ್ರಧಾನ ಗ್ರಹಗಳು, ಶನಿ ಕಂಟಕನಾಗಿದ್ದಾರೆ, ಗುರು ಅನುಕೂಲವಾಗಿಲ್ಲ, ರಾಹು ಅನುಕೂಲವಾಗಿ, ಈ ಮೂರು ಪ್ರಧಾನ ಗ್ರಹಗಳು ಸ್ವಲ್ಪ ಅನುಕೂಲತೆ ಇಲ್ಲದೇ ಇರುವಂತಹ ಕಾರಣದಿಂದ ಇವರಿಗೆ ಕೆಲವೊಂದು ಪರೀಕ್ಷೆಯ ಸಮಯಗಳು ಬರ್ಬೋದು. ಇವರ ತಾಳ್ಮೆಯನ್ನು, ಇವರ ಕಷ್ಟಗಳನ್ನು, ಇವರ ಆತ್ಮಸ್ಥೈರ್ಯವನ್ನು ಹೇಳಿದನಲ್ವ, ಯಾವುದೇ ಕಿಶ್ ಕೆಲಸವನ್ನು ಧೈರ್ಯದಿಂದ ಮುನ್ನುಗ್ಗಿ ಆತ್ಮಸ್ಥೈರ್ಯದಿಂದ ನಾನು ಮಾಡ್ತೀನಿ ಅನ್ನುವಂತಹ ಒಂದು ಒಳ್ಳೆಯ ಮನಸ್ಸು, ಧೈರ್ಯ, ಆತ್ಮಸ್ಥೈರ್ಯ ಇರೋರು. ಆದರೆ ಶನಿ ಹತ್ತನೇ ಸ್ಥಾನದಕ್ಕೆ ಬರುವಂತಹ ಸಂದರ್ಭಗಳಲ್ಲಿ ಇವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅನಾವಶ್ಯಕವಾಗಿ ಆತಂಕಗಳನ್ನು ಸೃಷ್ಟಿ ಮಾಡೋದು, ವಿಘ್ನಗಳನ್ನು ಸೃಷ್ಟಿ ಮಾಡೋದು ಅನ್ನೋದನ್ನು ಈ ಅವಧಿಯಲ್ಲಿ ಎದುರಿಸಬೇಕಾಗಿರುತ್ತೆ. ಮುಖ್ಯವಾಗಿ ಮುಖ್ಯವಾದ ಕೆಲಸ ಕಾರ್ಯಗಳಾಗಿರಲಿ, ಸಂಕಲ್ಪ ಆಗಿರಲಿ, ಪ್ರಯತ್ನಗಳಾಗಿರಲಿ, ಸ್ವಲ್ಪ ತಾಳ್ಮೆಯಿಂದ ಮಾಡದ್ದನ್ನೇ ಪದೇ ಪದೇ ಮಾಡಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಇವರಿಗೆ ಬರಬೇಕಾಗಿರುವಂತಹ, ಎಕ್ಸ್ಪೆಕ್ಟ್ ಮಾಡಿರೋ ಬೇಕಾಗಿರುವಂತಹ ಅಮೌಂಟು ಇವರಿಗೆ ಬರೋದಿಲ್ಲ, ಅದರಲ್ಲೂ ಕಮ್ಮಿನೇ ಬರ್ತಾ ಇರುತ್ತೆ. ಯಾವುದೋ ಒಂದು ರೀಸನ್ ಇವರಿಗೆ ಆದಾಯ, ಉದ್ಯೋಗದಿಂದ ಬರುವಂತಹ ಸ್ಯಾಲ್ರಿ ಆಗಿರ್ಬೋದು, ವ್ಯಾಪಾರಗಳಿಂದ ಬರುವಂತಹ ಆದಾಯ ಆಗಿರ್ಬೋದು, ಅದರಲ್ಲೂ ಕಮ್ಮಿ ಬರುತ್ತೆ. ಯಾಕಂದರೆ ಕಮಿಟ್ಮೆಂಟ್ ಇರುತ್ತೆ, ಎಷ್ಟೇ ಆದಾಯ ಬಂದರೂ ಅದಕ್ಕೆ ತಕ್ಕಂತೆ ಕಮಿಟ್ಮೆಂಟ್ಗಳಿದೆ. ಈಗ ನೋಡಿದರೆ ಈಗಿನ ಜೀವನದಲ್ಲಿ ಈ ಮಾಡುವಂತಹ ಖರ್ಚುಗಳು ಪ್ರತಿಯೊಂದು ಬೆಲೆ ಏರಿಕೆ ಆಗಿಬಿಟ್ಟಿದೆ. ಆದ್ದರಿಂದ ಬರುವಂತಹ ಆದಾಯವೇ ಕಮ್ಮಿ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಬರುವಂತಹ ಆದಾಯವೂ ಕಮ್ಮಿ ಆಗ್ತಾ ಇದೆ, ಆಗುತ್ತೆ. ಬಂದಿರುವಂತಹ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಯಾವುದೋ ಒಂದು ಖರ್ಚಾಗಿ ಇವರಿಗೆ ಹಣಕಾಸಿನ ತೊಂದರೆಗಳಲ್ಲಿ ಸಿಗಾಕೊಳ್ತಾರೆ. ಸ್ವಲ್ಪ ಭಯ ಆಗುತ್ತೆ, ಯಾವ ರೀತಿಯಪ್ಪ ಬರೋದು ಸ್ವಲ್ಪ ಕಮ್ಮಿ ಬರ್ತಾ ಇದೆ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಮುಂದಿನ ತಿಂಗಳುಗಳಲ್ಲಿ ಇಷ್ಟು ಕಮಿಟ್ಮೆಂಟ್ಗಳಿದೆ, ಯಾವ ರೀತಿ ನಿಭಾಯಿಸಬೇಕು ಅನ್ನುವಂತಹ ಒಂದು ಆತಂಕ ಅನ್ನೋದು ಇವರಲ್ಲಿ ಸೃಷ್ಟಿಯಾಗುತ್ತೆ. ತುಂಬ ಧೈರ್ಯ, ತುಂಬ ಒಂದು ಹಠವಾದಿಗಳು ಇವರು. ಅಂಥವರನ್ನೇ ಭಯ ಬೀಳಿಸುವಂತಹ ಹಣಕಾಸಿನ ಪರಿಸ್ಥಿತಿಗಳು ಬರಬಹುದು. ಸ್ವಲ್ಪ ಭಯಕ್ಕೆ, ಆತಂಕಕ್ಕೆ ಒಳಗಾಗ್ತಾರೆ. ಯಾವನು ಮಾಡಿದ್ರೂ ನಾನು ತಪ್ಪು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ವ, ಏನು ಮುಟ್ಕೊಂಡ್ರೂ ನನ್ಗೆ ಒಳಿತು ಬರ್ತಾ ಇರಲ್ವ, ಯಾವ್ದು ಮುಟ್ಕೊಂಡ್ರೂ ಸ್ವಲ್ಪ ದರಿದ್ರ ಥರ ನನಗಾಗ್ತಾ ಇದೆಯಲ್ವ ಅನ್ನೋಂತಹ ಒಂದು ಫೀಲ್ ಆಗ್ತಾ ಇರ್ತಾರೆ. ಅವಾಗ ಮನಸ್ಸಿನಲ್ಲಿಗೆ ಈ ರೀತಿ ಕುಗ್ಗುತ್ತಾ ಇರ್ತಾರೆ. ಆ ರೀತಿ ಫಲಗಳನ್ನು ದಶಮದಲ್ಲಿರುವಂತಹ ಶನಿ ಅನು ಈ ರೀತಿ ಫಲ ಫಲಗಳನ್ನು ಕೊಡ್ತಾ ಇರ್ತಾರೆ. ಈ ಮುಖ್ಯವಾಗಿ ನೋಡಿ, ಈ ಅವಧಿಯಲ್ಲಿ ಏನಾದರೂ ಹೊಸದಾಗಿ ವ್ಯಾಪಾರವನ್ನು ಮಾಡಬೇಕು, ಆರಂಭ ಮಾಡಬೇಕು, ಹೊಸ ಕೆಲಸಕ್ಕೆ ಕೈ ಹಾಕಬೇಕು, ಇರುವಂತಹ ಉದ್ಯೋಗವನ್ನು ಬಿಟ್ಟು ಬೇರೆ ಉದ್ಯೋಗಕ್ಕೆ ಸೇರಬೇಕು ಅನ್ನುವಂತಹ ಆಲೋಚನೆಗಳಿದ್ದರೆ ದಯವಿಟ್ಟು ಬೇಡ. ಈ ಸಂದರ್ಭದಲ್ಲಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದೆಷ್ಟೋ ಮಟ್ಟರಲ್ಲಿ ನಿಮಗೆ ಆದಾಯ ಬರ್ತಾ ಇದೆ, ಹೊಸ ಪ್ರಯತ್ನಕ್ಕೆ ಕೈ ಹಾಕಿ ಇರೋದನ್ನು ಕೂಡ ಕಳ್ಕೊಳ್ಳೋಕೆ ಹೋಗಬೇಡಿ ಅಂತ ಒಂದು ಮುಂಜಾಗ್ರತೆ ಕ್ರಮಗಳನ್ನು ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೆಯ ನಿಮ್ಮ ಜಾತಕ ಚಕ್ರದಲ್ಲಿ ಗ್ರಹ ಅನುಕೂಲತೆ ಇದೆ, ತುಂಬ ಚೆನ್ನಾಗಿ ಮಾಡ್ಬೋದು ಅಂದರೆ ಮುಂದುವರಿಬೋದು. ಆದರೆ ಈ ರೀತಿ ಸಂದರ್ಭಗಳು ನಿಮಗೆ ಉಂಟಾಗಿದ್ದರಲ್ಲಿ ಗೋಚಾರ ಫಲಗಳ ರೀತ್ಯ ಈ ರೀತಿ ಈ ಸಂದರ್ಭದಲ್ಲಿ ಈ ಥರ ಹೊಸತನಕ್ಕೆ, ಬದಲಾವಣೆಗೆ ದಯವಿಟ್ಟು ನೀವು ಧೈರ್ಯ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡಬೇಕು ಅಂದರೆ ಒಮ್ಮೆ ನಿಮ್ಮ ನಿಮ್ಮ ಜಾತಕ ಚಕ್ರವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಕ್ಷಣಿಕಾವೇಶದಲ್ಲಿ, ಕೋಪದಲ್ಲಿ ನೀವು ಯಾರೋ ಹೇಳಿದಾರಂತ ಹೇಳ್ಬಿಟ್ಟು ಅಗ್ರೆಸಿವ್ ಆಗಿ ಹೋಗ್ಬಿಟ್ಟು ನಿರ್ಧಾರಗಳನ್ನು ತಗೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೇನೆ. ಇನ್ನು ಲಗ್ನದಲ್ಲಿ ಗುರು ಬರ್ತಾ ಇದ್ದಾರೆ ಮೇ ಹದಿನೈದರಿಂದ. ಜನ್ಮ ಈ ಜನ್ಮದಲ್ಲಿ ಗುರು ಬರುವಂತಹ ಸಂದರ್ಭಗಳಿಂದ ಮತ್ತು ಇಲ್ಲಿಯೂ ಅಷ್ಟೇ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಮುಂದೆ ಬಂದಿರುವಂತಹ ಆದಾಯಕ್ಕಿಂತ ಇವಾಗ ಮಾಡುವಂತಹ ಖರ್ಚುಗಳು ಜಾಸ್ತಿ ಆಗುತ್ತೆ. ಈ ಮುಖ್ಯವಾಗಿ ಈ ಕೆಲವು ಸಂದರ್ಭಗಳಲ್ಲಿ ನಿಮ್ಮನ್ನು ನಿಮ್ಮ ಸುತ್ತಮುತ್ತ ಇರುವಂತಹ ಸಹೋದ್ಯೋಗಿಗಳಾಗಿರ್ಬೋದು, ನಿಮ್ಮ ಮಿತ್ರರಾಗಿರ್ಬೋದು, ಯಾವುದೋ ಒಂದು ರೀತಿಯಾಗಿ ನಿಮ್ಮನ್ನು ಟಾರ್ಗೆಟ್ ಮಾಡಬೇಕು, ಒಂದು ಪ್ಲಾನ್ ಪ್ರಕಾರ ಒಂದು ಪರ್ಟಿಕ್ಯುಲರ್ ಆಗಿಬಿಟ್ಟು ಒಂದು ಟ್ರ್ಯಾಪ್ ಮಾಡಿ, ಒಂದು ಟ್ರ ಇದು ಮಾಡಿಬಿಟ್ಟು ಸೆಂಟರ್ ಮಾಡಿ ಟಾರ್ಗೆಟ್ ಮಾಡಿಬಿಟ್ಟು ನಿಮಗಿರುವಂತಹ ಕೆಲಸವನ್ನು ತೆಗೆಸೋಕ್ಕಾಗಿರಲಿ, ಇಲ್ಲವ ನಿಮ್ಮನ್ನು ಸಸ್ಪೆಂಡ್ ಮಾಡಿಸೋದಾಗಿರಲಿ, ನಿಮಗೊಂದು ಒಳ್ಳೆಯ ಮಾನನಷ್ಟ ಅವಮಾನ ಮಾಡೋದಕ್ಕಾಗಿರಲಿ, ಒಂದು ಪರ್ಟಿಕ್ಯುಲರಾಗಿ ಟಾರ್ಗೆಟ್ ಮಾಡಿ ಮಾಡೋದಕ್ಕೆ ಅವಕಾಶವಿದ್ದಂತಹ ಈ ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಗಮನವಿರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಜನ್ಮದಲ್ಲಿರುವಂತಹ ಗುರು ಈ ರೀತಿ ಮುಖ್ಯವಾಗಿ ಇವರಿಗೆ ಏನಪ್ಪ ಅಂದರೆ ಇವರಿಗೆ ಬರಬೇಕಾಗಿರುವಂತಹ ದುಡ್ಡು ಕೇಳಿದ್ರೂ ತಪ್ಪೇ ಅನ್ನೋ ರೀತಿಯಲ್ಲಿ ಇರುತ್ತೆ. ಅನಾವಶ್ಯಕವಾಗಿ ಕೇಳಿ ಅವನ ಹತ್ರ ಬೈಸ್ಕೊಂಡಲ್ಲಪ್ಪ ಅನ್ನೋ ರೀತಿ ಇರುತ್ತೆ. ನೀವು ಕೊಟ್ಟಿರೋ ದುಡ್ಡೇ, ನಿಮ್ಗೆ ಬರಬೇಕಾಗಿರುವಂತಹ ದುಡ್ಡೇ ಈ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಆ ರೀತಿ ಸಿಚುವೇಶನ್ಸ್ನ ಎದುರಿಸಬೇಕಾಗಿರುತ್ತೆ ಈ ವರ್ಷ. ಆದ್ದರಿಂದ ಈ ಹಣ ಕೊಡೋದು ತಗೊಳ್ಳುವಂತಹ ವಿಷಯಗಳಲ್ಲಿ ಸ್ವಲ್ಪ ಯಾವ ರೀತಿ ನೀವು ಕೊಟ್ಟಿರ್ತಾರೋ ಅದೇ ಕ್ಷಣಾಕ್ಷತನದಿಂದ, ತಾಳ್ಮೆಯಿಂದ, ಮಾತಿನ ಬರದಲ್ಲಿ ಯಾವುದೇ ಮಾತನ್ನು ನೀವು ಜಾರದಂತೆ ಹುಷಾರಾಗಿ ವಸೂಲಿ ಮಾಡ್ಕೋಬೇಕಾಗತ್ತೆ. ನೀವು ಕೊಟ್ಟಿರೋ ದುಡ್ಡನ್ನು ನೀವೇ ಬೇಡ್ಕೋಬೇಕು, ಅವ್ರನ್ನ ಕೊಡಿ ಪ್ಲೀಸ್ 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 ಅಂತ. ಆ ರೀತಿ ಸಿಚುವೇಶನ್ಸ್ ಬರುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಮುಂಜಾಗ್ರತೆಯಿಂದ ವ್ಯವಹಾರಗಳನ್ನು ಮಾಡಿ.
ಇನ್ನು ನವಮದಲ್ಲಿರುವಂತಹ ರಾಹು ಯಾವ ರೀತಿ ಫಲಗಳನ್ನು ಕೊಡ್ತಾ ಇದ್ದಾರೆ ಅಂದರೆ, ಅದೇ ನಿಮ್ಗೆ ಬರಬೇಕಾಗಿರುವಂತಹ ಯಾವುದಾದ್ರೂ ಅಮೌಂಟ್ ಅದು ಲೇಟ್ ಆಗಿ ಲೇಟ್ ಆಗುತ್ತೆ. ಈ ವಾರ ಅಂತಾರೆ, ನೆಕ್ಸ್ಟ್ ವಾರ ಅಂತಾರೆ. ಯಾವುದಾದ್ರೂ ಒಂದು ಕಂಪ್ಲೀಟ್ ಮಾಡಿರ್ತೀರ ವರ್ಕ್ ವರ್ಕ್ ನಿಮಗೆ ಬಿಲ್ ಪಾಸ್ ಆಗಬೇಕು, ಏನೋ ಒಂದು ಆಲಸ್ಯವಾಗ್ತಾ ಇರುತ್ತೆ. ಒಂದು ಭೂಮಿ ಒಂದು ಆಸ್ತಿಯನ್ನು ಮಾಡಿ ಮಾರಿರ್ತೀರ, ಅವರು ಸರಿಯಾದ ಟೈಮ್ಗೆ ಈ ಡೇಟ್ಗೆ ಕೊಟ್ಟಿರ್ತೀವಿ ಕೊಡ್ತೀವಿ ಅಂತ ಹೇಳಿರ್ತಾರೆ. ಹ್ಞೂ ಹ್ಞೂ ಬರೋಲ್ಲ, ಇನ್ನೂ ಒಂದು ವಾರ ಕಾಯಿರಿ, ಇನ್ನೊಂದು ಒಂದು ಹತ್ತು ದಿನ ಕಾಯಿರಿ ಅಂತ ಹೇಳ್ತಾರೆ. ಇಲ್ಲ ಯಾವುದಾದ್ರೂ ಒಂದು ಕಾಂಟ್ರಾಕ್ಟ್ ವರ್ಕ್ ಮಾಡಿರ್ತೀರ, ಬಿಲ್ ಪೆಂಡಿಂಗಲ್ಲಿರುತ್ತೆ, ಆ ಬಿಲ್ ಅಪ್ರೂವಲ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ, ಆದರೆ ನಿಮ್ಮ ಕೈಗೆ ಬರೋದಕ್ಕೆ ಕಾಯಬೇಕಾಗಿರುತ್ತೆ. ಇವಾಗ ಬರುತ್ತಾ ಅವಾಗ ಬರುತ್ತಾ ಅಂತ ಪ್ರತಿ ನಿಮಿಷ ಮೆಸೇಜ್ ಬರುತ್ತಾ ಅಂತ ಚೆಕ್ ಮಾಡಬೇಕಾಗಿರುವಂತಹ ಸ್ಥಿತಿ ಬರುತ್ತೆ. ಈ ದರ ಆದ್ದರಿಂದ ನಿಮಗೇ ಆಗಿರುವಂತಹ ಕಮಿಟ್ಮೆಂಟ್ಗಳಿಂದ ಈ ಬರುವಂತಹ ದುಡ್ಡು ಲೇಟ್ ಆಗೋದ್ರಿಂದ ಕೆಲವು ಸಮಸ್ಯೆಗಳನ್ನು ಮತ್ತು ಆತಂಕಗಳನ್ನು ಎದುರಿಸಬೇಕಾಗಿರುವಂತಹ ಸಮಸ್ಯೆಗಳು ಬರಬಹುದು. ಆದರೆ ಇಂತಹ ಸಮಯಗಳಲ್ಲಿ ಯಾವುದೇ ಒಂದು ಸಣ್ಣ ತಪ್ಪು ಮಾ ನಿಮ್ಮ ಕಡೆಯಿಂದ ಮಾಡಿದ್ರೂ ಈ ಬರುವಂತಹ ಹಣ ಆಗಿರಲಿ, ಆದಾಯ ಆಗಿರಲಿ, ಧನ ಅಮೌಂಟ್ ಆಗಿರಲಿ, ಸ್ವಲ್ಪ ಮತ್ತೂ ಲೇಟ್ ಆಗೋದಕ್ಕೆ ಇಲ್ಲ ಬರ್ದಂಗೆ ಹೋಗೋದಕ್ಕೆ ಕಾರಣವಾಗುತ್ತೆ. ತಾಳ್ಮೆಯಿಂದ ಸ್ವಲ್ಪ ಒಳ್ಳೆಯ ಮಾತಿಂದ ಅದನ್ನು ಪಡೆಯೋದಕ್ಕೆ ಮಾಡಿಕೊಳ್ಳಿ. ಇನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ನೋಡಿದ್ದೇವೆ. ಇನ್ನು ಆರೋಗ್ಯದ ವಿಷಯಗಳಲ್ಲಾಗಿರಲಿ, ಈ ನೀವು ಈ ಟೈಮ್ಗೆ ಟೈಮ್ಗೆ ಊಟ ಮಾಡೋದು, ಈ ಮಸಾಲ ಸ್ಪೈಸಿ ಫುಡ್ಡು, ಹೊರಗಡೆ ಸಿಗ್ತಾ ಇರುವಂಥ ಸ್ನ್ಯಾಕ್ಸು, ಫಾಸ್ಟ್ ಫುಡ್ಡು ಈ ರೀತಿ ಅವಾಯ್ಡ್ ಮಾಡೋದು ತುಂಬ ಉತ್ತಮ. ಮನೆಯಲ್ಲಿ ಮ ಪೌಷ್ಟಿಕ ಆಹಾರವನ್ನು ತಗೊಳ್ತಾ ದೈನಂದಿನ ಈ ವ್ಯವ ವ್ಯಾಯಾಮವನ್ನು ಮಾಡ್ತಾ ಇರೋದು ಉತ್ತಮ. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ಮುಖ್ಯವಾಗಿ ಮಾತಿನ ಬಗ್ಗೆ ಜ ಹುಷಾರಾಗಿರಬೇಕು. ನೀವು ಮಾಡ್ತಾ ಇರುವಂತಹ ಆಡ್ತಾ ಇರುವಂತಹ ಮಾತುಗಳನ್ನೇ ಇಟ್ಕೊಂಡು ನಿಮ್ಮನ್ನು ಟಾ ಅಗೈನ್ ಟಾರ್ಗೆಟ್ ಮಾಡಿ ನೀವು ಯಾವುದರಲ್ಲೊಂದು ಸಿಗಾಸ್ಕೊಳ್ಬೇಕು ಅನ್ನುವಂತಹ ಪರಿಸ್ಥಿತಿಗಳನ್ನು, ಒಳ್ಳೆಯದಾಗಿ ಸಾಗ್ತಾ ಇರುವಂತಹ ಸಾಂಸಾರಿಕ ವೈವಾಹಿಕ ಜೀವನದಲ್ಲಿ ಬಿರುಕುಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನಿಮಗೆ ಸೂಚನೆಯನ್ನು ನೀಡ್ತಾ ಇದ್ದೇನೆ. ಈ ಈ ಥರ ಇದೆಯಾ ನಮಗೆ, ಮತ್ತು ನಮಗೆ ಒಳ್ಳೆಯ ದಿನಗಳೇ ಇಲ್ವಾ ಈ ವರ್ಷದಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇದೆ. ಕೆಲವು ತಿಂಗಳುಗಳ ಮಧ್ಯದಲ್ಲಿ ನೀವು ನಿಮಗೆ ಅದ್ಭುತವಾದಂತಹ ಇದೆ. ಯಾವ ತಿಂಗಳುಗಳಲ್ಲಿ ನಿಮಗೆ ಅದ್ಭುತವಾದಂತಹ ಯೋಗ, ನಿಮಗೆ ಶುಭಕಾಲ ಶುಭ ಯೋಗ ನಡೀತಾ ಇದೆ ಅಂದರೆ ಮುಖ್ಯವಾಗಿ ಈ ಜೂನ್ ಜುಲೈ ಜೂನ್ ಹದಿನೈದರಿಂದ ಜುಲೈ ಹದಿನೈದರವರೆಗೆ ಕುಜಗ್ರಹನ ಅನುಗ್ರಹ ಇದೆ. ಆದ್ದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಕುಜನ ಅನುಗ್ರಹದಿಂದ ನಿಮಗೇನಾದರೂ ಕೋರ್ಟು ಕೇಸು ಇಂತಹ ಸಮಸ್ಯೆಗಳೇನಾದರೂ ಸಿಗಾಕೊಂಡು ಅದರಿಂದ ಹೊರಗಡೆ ಬರೋಕ್ಕೆ ತುಂಬ ಖರ್ಚು ಮಾಡ್ಕೊಳ್ತಾ ಇದ್ದರೆ ಅದರಿಂದ ಸ್ವಲ್ಪ ಅನುಕೂಲತೆ ಆಗುತ್ತೆ, ತೀರ್ಪು ನಿಮ್ಮ ಕಡೆ ಆಗುತ್ತೆ. ಶತ್ರುಗಳ ಏನಾದರೂ ನಿಮಗೆ ಸಮಸ್ಯೆಗಳು ಸೃಷ್ಟಿ ಮಾಡ್ತಾ ಇದ್ದರೆ ಅಂತಹ ಶತ್ರುಗಳು ಕಮ್ಮಿ ಆಗ್ತಾರೆ, ಅಂಥ ಶತ್ರುಗಳ ಮೇಲೆ ಮೇಲ್ಗೈ ನಿಮ್ಮದಾಗುತ್ತೆ. ಈ ಆರೋಗ್ಯ ಸಮಸ್ಯೆಗಳೇನಾದರೂ ಕಾಡ್ತಾ ಇದ್ದರೆ ಅದರಲ್ಲಿ ಸುಧಾರಣೆಯಾಗುತ್ತೆ. ಮುಖ್ಯವಾಗಿ ಈ ಹೋಟೆಲ್ ರೆಸ್ಟೋರೆಂಟ್ಸ್ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ದರೆ ಈ ಜೂನ್ ಜುಲೈ ಅವಧಿಯಲ್ಲಿ ಒಳ್ಳೆಯ ಲಾಭಗಳನ್ನು ಪಡೆಯೋದಕ್ಕೆ ನಿಮಗೆ ಅದ್ಭುತವಾಗಿರುತ್ತೆ. ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಬೇಕ್ರೀಸ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಈ ರೀತಿ ಒಳ್ಳೆಯ ಆದಾಯವನ್ನು, ಇನ್ಕಮ್ನ ಪಡೆಯೋದಕ್ಕೆ ನಿಮಗೆ ಅನುಕೂಲವಾಗಿದೆ. ಮತ್ತೆ ಈ ಕುಜನ ಅನುಗ್ರಹ ಸಿಗ್ತಾ ಇದೆ ಯಾವಾಗ? ಅಕ್ಟೋಬರ್ಲಿಂದ ಡಿಸೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಈ ಅಂದರೆ ಎರಡು ತಿಂಗಳ, ಎರಡೂವರೆ ತಿಂಗಳ ಕಾಲ ಮುಖ್ಯವಾಗಿ ಕೃಷಿ ಕ್ಷೇತ್ರದಲ್ಲಿ ಅಗ್ರಿಕಲ್ಚರ್ ರೈತರಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಮಾಡ್ತಾ ಇರುವಂತಹ ಭೂಮಿಗಳನ್ನು ಮಾರಿ ಕೊಳ್ಳು ಮಾರಿ ಈ ಥರ ಮಾಡೋರಿಗೆ ಅದ್ಭುತವಾಗಿರುತ್ತೆ. ಈ ಕನ್ಸ್ಟ್ರಕ್ಷನ್ಸ್ ಫೀಲ್ಡಲ್ಲಿರೋರಿಗೆ ಉತ್ತಮವಾದಂತಹ ಯೋಗ, ರಾಜಯೋಗ ಅಂತಲೇ ಹೇಳ್ಬೋದು. ಒಳ್ಳೆಯ ಆಪರ್ಚುನಿಟೀಸ್ ಆಗಿರ್ಬೋದು, ಒಳ್ಳೆಯ ಲಾಭಗಳು ಪಡೆಯೋದಕ್ಕೆ, ಮತ್ತು ಒಳ್ಳೆಯ ಆಪರ್ಚುನಿಟೀಸ್, ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ಕೈ ಹಿಡಿಯೋದಕ್ಕೆ, ವ್ಯವಸಾಯ ಕ್ಷೇತ್ರದಲ್ಲಿ ಉತ್ತಮ ಲಾಭಗಳನ್ನು ನೀವು ಮಾಡಿ ನೀವು ಬೆಳೆಸಿರುವಂತಹ ಬೆಳೆಗೆ ಉತ್ತಮ ಬೆಲೆಯನ್ನು ಬರೋದಕ್ಕೆ ಈ ಕ ಈ ಮಾಸಗಳಲ್ಲಿ ನಿಮಗೆ ಅದ್ಭುತವಾಗಿರುತ್ತೆ. ಆದ್ದರಿಂದ ಭಯ ಬೀಳುವಂತಹ ಸಂದರ್ಭವಿಲ್ಲ. ಖಂಡಿತವಾಗಿಯೂ ಇದೆ. ಈ ವರ್ಷದಲ್ಲೇ ನೀವು ಒಂದು ವಾಹನ, ಒಂದು ಹೊಸ ವಾಹನ ತಗೊಳ್ಬೋದು, ಒಳ್ಳೆಯ ವಸ್ತ್ರಗಳನ್ನು ತಗೋಬೋದು, ವಿಶೇಷವಾಗಿ ನಿಮ್ಮ ಮನೆಯ ಅವಸರಕ್ಕೋಸ್ಕರ ಈ ಆಭರಣಗಳನ್ನು ತಗೊಳ್ಬೇಕಾಗಿರೋದು, ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಆದರೆ ಈ ವಿಷಯಗಳಲ್ಲಿ ಈ ರೀತಿ ಗ್ರಹಗಳ ಅನುಕೂಲದ ಮುಖಾಂತರ ಕೆಲವು ತಿಂಗಳುಗಳಲ್ಲಿ ಈ ರೀತಿ ಸಮಸ್ಯೆಗಳನ್ನು ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ರವಿ ಸೂರ್ಯನ ಬಲ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಆಗಸ್ಟು ಸೆಪ್ಟೆಂಬರ್ ಈ ಎರಡು ತಿಂಗಳಲ್ಲಿ ಒಳ್ಳೆ ಈ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳು ಉತ್ತಮವಾದಂತಹ ಹುದ್ದೆಯನ್ನು ಪಡೆಯೋದಕ್ಕೆ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಇವರಿಗೆ ಪ್ರತಿಯೊಂದರಲ್ಲಿ ಕ ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸಿದ್ಧಿಯಾಗುತ್ತೆ. ಒಳ್ಳೆಯ ಅಧಿಕಾರವನ್ನು ಪಡೆಯಬಹುದು, ಆದಾಯವನ್ನು ಪಡೆಯಬಹುದು ಆರ್ದ್ರ ನಕ್ಷತ್ರದವರು. ಇನ್ನು ಮೆಡಿಕಲ್ ಶಾಪು, ಬಂಗ್ ಈ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇರುವಂತಹ ಅವರಿಗೆ, ಸರ್ಕಾರಿ ಉದ್ಯೋಗಿಗಳಿಗೆ ಈ ಒಳ್ಳೆಯ ಸಿಹಿ ಸುದ್ದಿಗಳನ್ನು ಕೊಡುವಂತಹ ಕಾಲ ಆಗಿರುತ್ತೆ ಈ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ತಿಂಗಳುಗಳಲ್ಲಿ. ಆದ್ದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಶುಕ್ರನ ಬಲ ಕಮ್ಮಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವ್ಯವಹಾರಗಳಲ್ಲಿ ಖರ್ಚುಗಳನ್ನು ಕಮ್ಮಿ ಮಾಡಿಕೊಳ್ಳೋದು. ಈ ಕಲಾರಂಗದಲ್ಲಿರುವಂತಹವ್ರಿಗೆ ಅಷ್ಟೊಂದು ಕೂಡಿ ಬರಲ್ಲ. ಯಾಕಂದರೆ ಈ T V, C V, serial, cinema, ಈ ಆರುದ್ರ ನಕ್ಷತ್ರದವರಿಗೆ ಸ್ವಲ್ಪ ಹೊಸ ಆಪರ್ಚುನಿಟೀಸ್ ಕಮ್ಮಿ ಆಗೋದು, ಇಲ್ಲ ಆದಾಯ ಕಮ್ಮಿ ಆಗೋದು, ಅಥವಾ ಇವರ ಆ್ಯಕ್ಟಿಂಗ್ಗೆ ಜನ ಆಕರ್ಷಣೆ ಕಮ್ಮಿ ಆಗೋದು, ಈ ರೀತಿ ಮಿಶ್ರ ಫಲಗಳು ಅನ್ನೋದಿದ್ದ ಇರುತ್ತೆ. ಇನ್ನು ಸ್ಪೋರ್ಟ್ಸಲ್ಲಿರೋರಿಗೆ ಜೂನ್ಲಿಂದ ಆಗಸ್ಟು, ಜುಲೈ, ಆಗಸ್ಟ್ ಈ ಮೂರು ತಿಂಗಳು ಅದ್ಭುತವಾಗಿ ನ್ಯಾಷನಲ್ ಲೆವೆಲ್ಸಲ್ಲಿ, ಸ್ಟೇಟ್ ಲೆವೆಲ್ಸಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಬಹುದು. ಮುಖ್ಯವಾಗಿ ಈ ಶುಕ್ರಬಲ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಸ್ತ್ರೀಯರಿಂದ ಏನಾದರೂ ತೊಂದರೆ ಆಗ್ಬೋದು. ಮುಖ್ಯವಾಗಿ ಅವರೊಂದಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ, ವ್ಯವಹಾರ ಮಾತಾಡುವಂತಹ ಸಂದರ್ಭಗಳಲ್ಲಿ ಕಾಲ್ ರಿಕಾರ್ಡಿಂಗ್ ಮಾಡ್ಕೊಳ್ಳೋದು, ನಿಮ್ಮನ್ನು ಟಾರ್ಗೆಟ್ ಮಾಡಿ ಯಾವುದೇ ರೀತಿಯಾಗಿ ಸಿಗಾಕ್ಸ್ಕೋ ಸಿಗಾಕ್ಸ್ಬೇಕು ಅನ್ನುವಂತಹ ಒಂಥರ ಬ್ಲ್ಯಾಕ್ ಮೇಲ್ ಮಾಡುವಂತಹ ವ್ಯವಹಾರಗಳು ಈ ರೀತಿಯೆಲ್ಲ ನಡೀತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿ ಸ್ತ್ರೀಯರ ಜೊತೆ ನೀವು ವ್ಯವಹಾರವಾಗಲಿ ಮಾತನಾಡುವ ಸಂದರ್ಭದಲ್ಲಾಗಲಿ ತಾಳ್ಮೆಯಿಂದ ನೀವು ಕೇಳಿ ಮಾತನಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ವರ್ಷ ಈ ಪ್ರತಿ ಸೋಮವಾರ ಈಶ್ವರನಿಗೆ ಪಂಚಾಮೃತಾಭಿಷೇಕ ಮಾಡಿಸೋದ್ರಿಂದ, ಶನಿವಾರದ ದಿನ ಶನಿ ಹೋರ ಸಮಯ ಅಂದರೆ ಬೆಳಗ್ಗೆ ಆರರಿಂದ ಏಳು ಗಂಟೆ ಮಧ್ಯದಲ್ಲಿ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶನಿಗೆ ತೈಲಾಭಿಷೇಕ, ಎಳ್ಳಿನ ಎಣ್ಣೆಯಿಂದ ತೈಲಾಭಿಷೇಕ ಮಾಡಿಸೋದು, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡೋದು, ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ, ಮತ್ತು ಮಂಗಳವಾರದ ದಿನ ಕಾರ್ಯಸಿದ್ಧಿ, ನಿಮಗೆ ಕಾರ್ಯ ಏನಾದರೂ ಕೆಲಸಗಳು ತಡ ಆಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಮಂಗಳವಾರದ ದಿನ ಸ್ವಲ್ಪ ಆಂಜನೇಯ ಸ್ವಾಮಿಗೆ ಆರಾಧನೆ ಮಾಡಿಕೊಂಡ್ರೆ ಈ ಆರುದ್ರ ನಕ್ಷತ್ರ ದೇವರಿಗೆ ಈ ವರ್ಷ ಅದ್ಭುತವಾಗಿ ಫಲಗಳು ಇರುತ್ತೆ. ಭಯ ಬೀಳುವಂತಹ ಸಾ ಪ್ರ ಯಾವುದೇ ಪರಿಸ್ಥಿತಿ ಇಲ್ಲ. ನೀವು ತುಂಬ ಎಂತಹ ಸಮಸ್ಯೆ ಬಂದ್ರೂ ಎದುರಿಸಿರೋದ್ರಲ್ಲಿ ಆರುದ್ರ ನಕ್ಷತ್ರದವರು ನಿಮ್ಮನ್ನು ಮೀರಿರೋರು ಯಾರೂ ಇಲ್ಲ ಅಂತ ಹೇಳುತ್ತಾ, ನಿಮಗೆಲ್ಲವೂ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.